ನಮಸ್ತೆ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನು ದೇವಕಿ. ನಾವು ನೆಟ್ಟಿದ್ದ ಬಾಳೆ ಗಿಡದಲ್ಲಿ ಗೊನೆ ಬಿಟ್ಟಿತ್ತು. ಸೊ ಇನ್ನು ಬಾಳೆ ಗಿಡನ ಹಾಗೆ ವೇಸ್ಟ್ ಮಾಡೋದು ಬೇಡ ಅಂತ ಅರ್ಧಕ್ಕೆ ಕಟ್ ಮಾಡಿ ಅದರ ಮಧ್ಯದಲ್ಲಿರುವ ದಿಂಡು ಇರ್ತದಲ್ವ, ಅದನ್ನು ಎಷ್ಟು ಆಗುತ್ತೋ ಅಷ್ಟು ಅಡಿಗೆ ಕೊರೆದು ತೆಗೆಯಬೇಕು. ಈ ಬಾಳೆ ಗಿಡದಲ್ಲಿ ಏನು ವೇಸ್ಟ್ ಅನ್ನೋದೇ ಇಲ್ಲ ನೋಡಿ. ಬಾಳೆದು ನಾರು ಹೂ ಕಟ್ಟಲಿಕ್ಕೆ ಉಪಯೋಗಿಸ್ತೀವಿ, ಅದರ ದಿಂಡು ಪಲ್ಯಕ್ಕಾಗ್ತದೆ. ಬಾಳೆಕಾಯಿ ಗೊತ್ತೇ ಇದೆ, ಸಾರು ಮಾಡ್ಬೋದು, ಹಣ್ಣು ತಿನ್ಬೋದು. ಅದರ ಹೂನು ವೇಸ್ಟ್ ಮಾಡುವ ಹಾಗಿಲ್ಲ. ಎಂಥದ್ದು ಅದರಲ್ಲಿ ವೇಸ್ಟ್ ಅಂತ ಎಂಥದ್ದು ಇಲ್ಲ. ಎಂಥ ಕಾರ್ಯಕ್ಕಾದರೂ ಬಾಳೆ ಎಲೆ ಬೇಕೇ ಬೇಕು. ಒಂದು ಶುಭ ಕಾರ್ಯಕ್ಕೂ ಬೇಕು, ಅಶುಭ ಕಾರ್ಯಕ್ಕೂ ಬೇಕು, ಎಲ್ಲದಕ್ಕೂ ಬೇಕು. ಹಾಗೆ ಇದು ಎಲ್ಲ ಕೊರೆದು ತೆಗೆದ ಮೇಲೆ ಸ್ವಲ್ಪ ಮೆಣಸು ಮತ್ತು ಜೀರಿಗೆನ ಚೆನ್ನಾಗಿ ಕುಟ್ಟಿ ನಾವು ಕೊರೆದಿರ್ತೀವಲ್ವ ಅದರ ಒಳಗಡೆ ಹಾಕಿ ಟೈಟಾಗಿ, ಅಂದರೆ ಇರುವೆ ಎಲ್ಲ ಹೋಗಬಾರ್ದು. ಫಸ್ಟ್ ಪ್ಲಾಸ್ಟಿಕ್ಕೆಲ್ಲ ಕಟ್ಟೋ ಬದಲು ಈ ಥರ ಬಾಳೆ ಎಲೆಯನ್ನೇ ಒಂದು ಈ ಥರ ಮುಚ್ಚಿ ಚೆನ್ನಾಗಿ ಟೈಟ್ ಕಟ್ಟಿ ಅದ ಮೇಲೆ ಅದರ ನಂತರ ಅದರ ಮೇಲೆ ಪ್ಲಾಸ್ಟಿಕ್ ಕವರನ್ನು ಹಾಕಿ ಬಿಗಿಯಾಗಿ ಕಟ್ಟಬೇಕು ಮಾತ್ರ. ಎಂಥದ್ದು ಈ ಇರುವೆ ಎಲ್ಲ ಹೋಗಬಾರ್ದು. ಅದು ಇರುವೆ ಬೇರೆ ಏನಾದರೂ ಈ ಹುಳ ಎಲ್ಲ ಇರ್ತದಲ್ವ, ಅದೆಲ್ಲ ಹೋಗಬಾರ್ದು. ಆ ಥರ ಚೆನ್ನಾಗಿ ಟೈಟಾಗಿ ಕಟ್ಟಿಡಬೇಕು. ಇದು ನೋಡಿ ನ್ಯಾಚುರಲಾಗಿ ಅದು ಹೀರ್ಕೊಂಡಂಥ ನೀರಿರ್ತದಲ್ಲ ಭೂಮಿಯಿಂದ ಬೇರು ಮುಖಾಂತರ ನಮಗೆ ಮತ್ತೆ ಫಿಲ್ಟ್ರಾಗಿ ಒಂದು ಒಳ್ಳೆಯ ಮೆಡಿಸಿನ್ ಯುಕ್ತ ಆಲ್ಕಲೈನ್ ವಾಟರ್ ಆಗಿ ನಮಗೆ ಸಿಗ್ತದೆ. ಇದು ಎಲ್ಲದಕ್ಕಿಂತ ಹೆಚ್ಚಾಗಿ ಕಿಡ್ನಿ ಸ್ಟೋನ್ಗೆ ತುಂಬ ಒಳ್ಳೆ ಮೆಡಿಸಿನ್ ಅಂತ ಹೇಳ್ತಾರೆ. ಸೊ ನನಗೆ ಬಾಳೆ ದಿಂಡು ತಗೊಂಡು ಒಂದು ಪಲ್ಯ ಮಾಡುವಂತ, ಅಂದರೆ ಬಾಳೆ ದಿಂಡು ಅದು ಅಷ್ಟೊಂದು ಸಾಫ್ಟ್ ಇರಲಿಲ್ಲ, ಒಂಥರ ಗಟ್ಟಿ ನರ್ನರ್ನಂಗಿತ್ತು. ಆದರೂ ಇದನ್ನು ಅಪರೂಪಕ್ಕೆ ತಿನ್ನೋದಲ್ವ ಅಂತ ಅಂದ್ಕೊಂಡು ಪಲ್ಯ ಮಾಡೋಣ ಅಂತ ಎಲ್ಲ ಸಣ್ಣಕ್ಕೆ ಹೆಚ್ಚಿದೆ. ಇಲ್ಲಾಂದರೆ ಈ ಥರ ಹೆಚ್ಚುವಾಗ ಎಂತ ಗೊತ್ತಾ, ಅದರಲ್ಲಿ ಒಂದು ನಾರು ನನಗೆ ಬರ್ತದೆ. ಇದರಲ್ಲಿ ಆ ಥರ ಏನು ಬರ್ತಿರಲಿಲ್ಲ. ಹೇಗಾದರೂ ಸರಿ ಕುಕ್ಕರಲ್ಲಿ ಒಂದು 2-3 ವಿಶಿಲು ಕೂಗಿಸಿದರೆ ಚೆನ್ನಾಗಿ ಬೇಯ್ತದಲ್ಲ ಅಂತ ಅಂದ್ಕೊಂಡು ಸ್ವಲ್ಪ ಕಟ್ ಮಾಡಿದೆ. ಸ್ವಲ್ಪ ತಗೊಂಡೆ ಅಷ್ಟೇ ನಾನು. ಕುಕ್ಕರಲ್ಲಿ ಒಂದು 2-3 ವಿಶಿಲು ಒಂದು ಸ್ವಲ್ಪ ಉಪ್ಪು ಹಾಕಿ ಬೇಯಿಸಿದ ಮೇಲೆ ನಾನು ಮಸಾಲೆಗೆ ಅಂತ ಒಂದು 7-8 ಬ್ಯಾಡಗಿ ಮೆಣಸಿನಕಾಯಿ ತಗೊಂಡಿದ್ದೀನಿ. ಆಮೇಲೆ ಒಂದು 2 ಚಮಚದಷ್ಟು ಕೊತ್ತಂಬರಿ ತಗೊಂಡಿದ್ದೀನಿ, ಒಂದು ಅರ್ಧ ಮುಕ್ಕಾಲು ಚಮಚದಷ್ಟು ಜೀರಿಗೆ ತಗೊಂಡಿದ್ದೀನಿ, ಮತ್ತು ಸ್ವಲ್ಪ ಕರಿಬೇವು, ಮತ್ತು ಸ್ವಲ್ಪ ಇಂಗು. ಇದಿಷ್ಟನ್ನೆಲ್ಲ ಚೆಂದ ಹುರ್ಕೊಳ್ಬೇಕು. ಹುರ್ಕೊಂಡು ಮಿಕ್ಸಿಲಿ ಸ್ವಲ್ಪ ನೈಸಾಗಿ ಪುಡಿ ಮಾಡ್ಕೋಬೇಕು. ಪುಡಿ ಮಾಡ್ಕೊಂಡ್ಮೇಲೆ ಸ್ವಲ್ಪ ಹುಣಸೆಹಣ್ಣು ಹಾಕಿ, ಒಂದು ಸ್ವಲ್ಪ ಜಾಸ್ತಿ ಏನು ಬೇಡ, ಹುಣಸೆಹಣ್ಣು ಹಾಕಿ ಸ್ವಲ್ಪ ನೀರು ಹಾಕಿ ಅದನ್ನು ತರಿ ತರಿಯಾಗಿ ರುಬ್ಕೋಬೇಕು. ನೈಸ್ ಮಾಡುವಂಥ ಅವಶ್ಯಕತೆ ಇಲ್ಲ, ಇದು ಸ್ವಲ್ಪ ತರಿ ತರಿ ಇದ್ರೇ ಚೆಂದ. ಇದಕ್ಕೆ ಖಾರ ಎಲ್ಲ ಸ್ವಲ್ಪ ಕಡಿಮೆ ಹಾಕಬೇಕು. ಅದಕ್ಕೆ ನಾನು ಬ್ಯಾಡಗಿ ಮೆಣಸಿನಕಾಯಿ ತಗೊಂಡೆ. ಬ್ಯಾಡಗಿ ಮೆಣಸಿನಕಾಯಿ ಯಾವಾಗಲೂ ಖಾರ ಇರೋದಿಲ್ಲ, ಕಲರ್ ಬರ್ತದೆ.
ಇದಿಷ್ಟು ರುಬ್ಬಿದ ಮೇಲೆ ಒಗ್ಗರಣೆಗೆ ಅಂತ ಅಂದ್ಕೊಂಡು ನಾನಿದು ಮಣ್ಣಿನ ಪಾತ್ರೆ ಬಳಸ್ತಾ ಇರೋದು. ಇದಕ್ಕೆ ಸ್ವಲ್ಪ ನಾನು ತೆಂಗಿನೆಣ್ಣೆ ಹಾಕಿ ಸ್ವಲ್ಪ ಸಾಸಿವೆ, ಜೀರಿಗೆ ಮತ್ತು ಬೆಳ್ಳುಳ್ಳಿ ಮತ್ತು ಈರುಳ್ಳಿ, ಕರಿಬೇವು ಹಾಕಿ ಚೆನ್ನಾಗಿ ಬಾಡಿಸ್ಕೋತೀನಿ. ಅದು ಕೆಂಪಗಾಗೋ ತನಕ ಚೆನ್ನಾಗಿ ಹುರ್ಕೊಳ್ಬೇಕು. ಈ ಬಾಳೆದಿಂಡನ್ನು ವರ್ಷದಲ್ಲಿ ಒಮ್ಮೆ ಆದರೂ ತಿನ್ನಬೇಕು ಅನ್ನೋದು ಒಂದು ಪದ್ಧತಿ. ಯಾಕಂತಂದರೆ ಅದು ನಮ್ಮ ಹೊಟ್ಟೆಯಲ್ಲಿರುವಂತಹ ಈ ಏನಾದರೂ ವಿಷಕಾರಿ ಅಂಶವನ್ನು ಹೊರಹಾಕುತ್ತೆ ಅನ್ನೋದು. ಅಂದರೆ ಕೂದಲಿರುತ್ತೆ, ಕಲ್ಲಿರುತ್ತೆ ಅಂತ ಅಂದ್ಕೊಂಡು ನಮ್ಮ ಅಜ್ಜಿ ಎಲ್ಲ ಅಂತಿದ್ರು, ಅದನ್ನು ಒಂದು ಸಲನಾದರೂ ತಿನ್ನಬೇಕು ಅಂತ ಅಂದ್ಕೊಂಡು. ಇದು ನೋಡಿ ಈಗ ಚೆನ್ನಾಗಿ ಕೆಂಪಗಾಗಿದೆಯಲ್ಲ, ಕೆಂಪಗಾದಮೇಲೆ ನಾನು ಈ ರುಬ್ಬಿಟ್ಕೊಂಡಿರ್ತೀನಲ್ವ ತರಿ ತರಿಯಾಗಿ, ಅದನ್ನು ಅದಕ್ಕೆ ಸೇರಿಸ್ತೀನಿ. ಆದಮೇಲೆ ಅದಕ್ಕೆ ಒಂದು ಸ್ವಲ್ಪ ಅರಿಶಿನ ಮತ್ತು ಉಪ್ಪು ಇಷ್ಟನ್ನು ಹಾಕಿ ಸ್ವಲ್ಪ ಬೆಲ್ಲ ಹಾಕಬೇಕು. ಆವಾಗ ಒಂದು ಸ್ವಲ್ಪ ಟೇಸ್ಟ್ ಬರ್ತದೆ. ಇದು ಬಾಳೆದಿಂಡು ಆ್ಯಕ್ಚುಲಿ ಸಪ್ಪೆ. ಇನ್ನು ಇದರಲ್ಲಿ ಸುಮಾರು ವೆರೈಟಿ ಮಾಡ್ತಾರೆ, ದೋಸೆ, ಸಲಾಡು, ಪಚ್ಚಡಿ ಅಂತ. ಹೇಗಾದರೂ ಸರಿ ವರ್ಷದಲ್ಲಿ ಒಂದು ಸಲ ತಿನ್ನೋದನ್ನು ಅಭ್ಯಾಸ ಮಾಡಿಕೊಂಡ್ರೆ ಬೆಟರ್. ಯಾಕಂದರೆ ಮೆಡಿಸಿನ್ ವ್ಯಾಲ್ಯೂ ಇದೆ ಅಂತಂದಮೇಲೆ ನಾವು ಅದನ್ನು ಉಪಯೋಗಿಸಲೇಬೇಕಲ್ವ. ಆಮೇಲೆ ಇದು ನೋಡಿ ಕುಕ್ಕರಲ್ಲಿ ಚೆನ್ನಾಗಿ ಒಂದು 2-3 ವಿಶಿಲ್ ಬರೆಸ್ಕೊಂಡಿದ್ದೀನಿ, ಅದನ್ನು ಇದಕ್ಕೆ ಸೇರಿಸಿ. ನಂತರ ಇದಕ್ಕೆ ಮಸಾಲೆ ರುಬ್ಬಿರುವಂತಹ ಮಿಕ್ಸಿ ಜಾರಿಗೇ ಒಂದು ಅರ್ಧ ಹೋಲಿನಷ್ಟು ತೆಂಗಿನಕಾಯಿಯನ್ನು ಸಣ್ಣಕ್ಕೆ ತುರಿದು ಒಂದು 2 ರೌಂಡು ಮಿಕ್ಸಿಲಿ ತಿರುಗಿಸಿದ್ರೆ ಸಾಕು, ತರಿ ತರಿಯಾಗಿ ಇರಬೇಕು. ಅದನ್ನು ಈ ಮಸಾಲೆ ಜೊತೆ ಎಲ್ಲ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 5-10 ನಿಮಿಷ ಸಣ್ಣ ಉರಿಲಿ ಬೇಯಿಸಬೇಕು. ಅದರ ನೀರಿನ ಅಂಶ ಎಲ್ಲ ಸ್ವಲ್ಪ ಕಡಿಮೆ ಆಗೋ ತನಕ. ಆಗ ಒಂದು ಒಳ್ಳೆಯ ಪರಿಮಳಯುಕ್ತ ಪಲ್ಯ ರೆಡಿ ಆಗ್ತದೆ. ಸೊ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಅನ್ನ, ಚಪಾತಿ, ರೊಟ್ಟಿ ಯಾವುದ್ರ ಜೊತೆ ಬೇಕಾದರೂ ಇದನ್ನು ತಿನ್ಬೋದು. ಹಾಗೆ ನೋಡಿ, ನಿನ್ನೆ ನಾವು ಬಾಳೆ ಗಿಡನ ಕೊರೆದು ಕವರೆಲ್ಲ ಪ್ಯಾಕ್ ಮಾಡಿ ಇಟ್ಟಿದ್ವಲ್ಲ, ಅದರಲ್ಲಿ ನೋಡಿ ಇದು ಎರಡನೇ ಸಲ ನೀರು ಸಿಗ್ತಾ ಇರೋದು. ಫಸ್ಟ್ ಸಲದ್ದು ಫುಲ್ಲು ನೋಡುವಷ್ಟೊತ್ತಿಗೆಲ್ಲ ಕೆಳಗಡೆ ಎಲ್ಲ ಸುರಿದು ಹೋಗಿತ್ತು. ಮತ್ತೆ ಪುನಃ ಆ ನೀರು ತೆಗೆದು ಮತ್ತೆ ಒಂದು ಸಲ ಪ್ಯಾಕ್ ಮಾಡಿಟ್ಟ ಮೇಲೆ ಪುನಃ ಫಿಲ್ ಆಗಿತ್ತು. ಎರಡನೇ ಸಲಕ್ಕೆ ಸಾಕು, ಇನ್ನು ಮೂರನೇ ಸಲಕ್ಕಾದರೆ ಎಲ್ಲ ಒಂಥರ ಕೊಳ್ತೋದಂಗೆ ಆಗುತ್ತೆ ಅಂತ ಅಂದ್ಕೊಂಡು ಬಿಟ್ವಿ. ಸೊ ಒಂದು ಒಳ್ಳೆ ನೀರು ಕುಡಿದ್ವಿ. ನಿಮಗೇನಾದರೂ ಈ ಥರ ಅವಕಾಶ ಸಿಕ್ಕಿದರೆ ನೀವು ಒಂದು ಪ್ರಯೋಗ ಮಾಡಿ ನೋಡಿ ಹೇಗಿರುತ್ತೆ ಅಂತ. ಹಾಗೆ ನಾನೊಂದು ಅಮೆಝಾನಿಂದ ಒಂದು ಟ್ರೈಪಾಡ್ ತರಿಸ್ಕೊಂಡೆ, ಬೇಕಾಗುತ್ತೆ ಅಲ್ವಾ ಅಂತ ಅಂದ್ಕೊಂಡು. ಆಮೇಲೆ ತರಿಸ್ಕೊಂಡ್ಮೇಲೆ ಗೊತ್ತಾಯಿತು ಅದನ್ನು ರಿಟರ್ನ್ ಮಾಡುವಂತಹ ಆಪ್ಷನ್ ಇಲ್ಲ ಅಂತ ಅಂದ್ಕೊಂಡು. ಸೊ ಅದು ಡ್ಯಾಮೇಜ್ ಆಗಿತ್ತು. ಇನ್ನೇನು ಮಾಡೋದು ಅಂತ ದೊಡ್ಡ ಅಮೌಂಟದೇನಲ್ಲ, ಸ್ವಲ್ಪ ಕಡಿಮೆ ರೇಟದ್ದೇ, ಮತ್ತು ಪರವಾಗಿಲ್ಲ, ಓಕೆ ಓಕೆ, ಫ್ಲೆಕ್ಸಿಬಲ್ ಆಗಿತ್ತು. ಮಾತ್ರ ತುಂಬ ಡೆಲಿಕೇಟು, ಸೊ ಭಾರಿ ಜೋಪಾನವಾಗಿ ಅದನ್ನು ಬಳಸಬೇಕು. ಸೊ ಇವತ್ತಿನ ವಿಡಿಯೋ ನಿಮಗೇನಾದರೂ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಮಾಡಿ, ಆಮೇಲೆ ನಿಮ್ಮ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟಲ್ಲಿ ತಿಳಿಸಿ. ಅದು ನಮಗೆ ಮುಂದಿನ ವಿಡಿಯೋ ಮಾಡೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ರಿಗೂ thank you.